ಈಗ ಇವ್ರ ಆಂಟಿ ಅಲ್ಲಿ ಇವ್ರ ದೊಡ್ಡ ಚೈಲ್ಡ್ ಆರ್ಟಿಸ್ಟ್ ಮೂವೀಸ್ ಎಲ್ಲ ತುಂಬಾನೇ ಚೆನ್ನಾಗಿರ್ತಿತ್ತು ನಾವೆಲ್ಲ ಇವ್ರ ಮೂವೀಸ್ ನೋಡಿನೇ ಬೆಳ್ದಿದ್ವಿ ಈಗ ನೀವ್ ನೋಡ್ತಿದ್ರಲ್ಲ ಅಡ್ವೆಂಚರ್ ಮೂವೀಸ್ ಎಲ್ಲ ಇವ್ರ ಮೂವೀಸ್ ಮುಂದೆ ಎಲ್ಲ ಈ ಮೂವೀಸ್ ಏನೇನು ಇಲ್ಲ ಗೋಲ್ಡನ್ ಮೂವೀಸ್ ಇದಾವೆ ಮರಿ ಸೈನ್ಯ ಪ್ರಚಂಡ ಪುಟಾಣಿಗಳು ಚಿನ್ನ ನಿನ್ನ ಮುದ್ದಾಂಡುವೆ ನಾಗರಹೊಳೆ ತುಂಬಾ ಮೂವೀಸ್ ಇದೆ ನನಗ್ ತುಂಬಾ ಇಷ್ಟ ಆಗಿದ್ ಫಿಲಮ್ ಸಾವಾಗಿಂದು ಸಿಂಹದಂಬರಿ ಸೈನ್ಯ ಪ್ರಚಂಡ ಪುಟಾಣಿಗಳು ಆ ತೋರಿಸ್ತೀನಿ ನಿನಗೆ ಮರಿ ಸೈನ್ಯ ನೋಡೋಣ ಸೂಪರ್ ಮೂವಿ ಇದು ಇದ್ದಾಗ ಸಮ್ಮರ್ ಹಾಲಿಡೇಸ್ ಗೆ ಈ ತರ ಪಿಕ್ಚರ್ ನೋಡಿನೇ ನಾವ್ ದಿನಗಳು ಕಳೀತಾ ಇದ್ವಿ ಎಷ್ಟ್ ಎಂಜಾಯ್ ಮಾಡ್ತಿದ್ವಿ ಗೊತ್ತಾ